ಬಾಗೇವಾಡಿ ಗ್ರಾಮದಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮ, ಗ್ರಾಮಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ. ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಬಾಗೇವಾಡಿ ಗ್ರಾಮದಲ್ಲಿ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ. ಶಾಲಾ ಮಕ್ಕಳಿಂದ ಕೋಲಾಟ, ಲೇಜಿಯಂ ನೃತ್ಯ ಹಾಗೂ ವಿವಿಧ ಹೋರಾಟಗಾರರ ವೇಷಭೂಷಣಗಳನ್ನು ತೊಟ್ಟ ಮಕ್ಕಳ ಜೊತೆಗೆ ಗ್ರಾಮದ ಡೊಳ್ಳು ಮೇಳ, ಹಳಿಗೆ ಮೇಳ ಮತ್ತು ಕುಂಭಮೇಳಗಳೊಂದಿಗೆ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ್ ಮಾಲಗಿತ್ತಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್ ಇಳಿವಾಳ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿಗಳಾದ ವಿಶ್ವನಾಥ್ ಹೆಚ್, ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹಣಜಿ ಮುಂತಾದವರು ಜಾಗೃತಿ ರಥೋತ್ಸವಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಅತ್ಯಂತ ಸಂಭ್ರಮ ಸಡಗರದಿಂದ ಪಾಲ್ಗೊಂಡು ಬಾಗೇವಾಡಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಕ್ಷರಶಃ ಜಾತ್ರೆಯಂತೆ ಕಂಗೊಳಿಸಿತು. ನಂತರ ಗ್ರಾಮದ ಮರುಳಸಿದ್ದೇಶ್ವರ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆ ವಾಚಿಸುವ ಮೂಲಕ ದಂಡಾಧಿಕಾರಿಗಳಾದ ಧನಂಜಯ್ ಮಾಲಗಿತ್ತಿಯವರು ಮಾತನಾಡಿ, ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಉದಯ್ ಕುಮಾರ್ ಎಲಿವಾಳರವರು, ಸಂವಿಧಾನ ಯಾರೊಬ್ಬರ ಸ್ವತ್ತಲ್ಲ, ಸರ್ವರ ಸೊತ್ತು. ಯಾವ ಧರ್ಮ, ಯಾವುದೇ ಧರ್ಮ ಜನಾಂಗ ಅಥವಾ ರಾಜಕೀಯ ಪಕ್ಷಕ್ಕೆ ಮೀಸಲಾಗಿರುವುದಿಲ್ಲ. ಸಂವಿಧಾನ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಬೇಕು. ನಾವು ನೀವೆಲ್ಲರೂ ಹೇಗೆ ಧರ್ಮಗಳ ಆಧಾರದಲ್ಲಿ ಗ್ರಂಥಗಳನ್ನು ಪೂಜಿಸುತ್ತೇವೆಯೋ ಆ ಎಲ್ಲ ಗ್ರಂಥಗಳಿಗಿಂತ ಶ್ರೇಷ್ಠವಾದ ಗ್ರಂಥ ನಮ್ಮ ಸಂವಿಧಾನ ಎಂದರು. ನಂತರ ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಿದ ಜಂಗಣವಾರಿ ಗುರುಗಳು, ಭಾರತದ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಹೊಂದಿಕೊಳ್ಳುವಂತಹ ಸಂವಿಧಾನ ಬರೆಯುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗೆ ಉಳಿಸಬೇಕು ಎನ್ನುವುದನ್ನು ಮನಗಂಡು ಸಂವಿಧಾನ ರಚಿಸಿದ್ದಾರೆ ಎಂದರು. ನಂತರ ಮುರುಡಿ, ಬೀದರಹಳ್ಳಿ, ಹಮ್ಮಗಿ, ಸಿಂಟಾಲೂರು ಗ್ರಾಮ ಪಂಚಾಯಿತಿಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾವನ್ನು ಅತ್ಯಂತ ಗೌರವ ಹಾಗೂ ವಿವಿಧ ಕಲಾ ಮೇಳಗಳೊಂದಿಗೆ ವಿಶೇಷವಾಗಿ ಸ್ವಾಗತಿಸಿಕೊಂಡರು. ಈ ಸಂದರ್ಭದಲ್ಲಿ ಎಲ್ಲ ಶಾಲಾ ಮಕ್ಕಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಶಿಕ್ಷಕ ವೃಂದ ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಒಂದು ಹಬ್ಬದಂತೆ ಒಂದು ಆ, ತಮ್ಮ ಗ್ರಾಮದಲ್ಲಿ ತಮ್ಮ ಶಾಲಾ ಮಕ್ಕಳನ್ನಾಗಿರ್ಬೋದು, ಜೊತೆಗೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರನ್ನ ಕೂಡಿಕೊಂಡು ಒಗ್ಗೂಡಿಕೊಂಡು ಆ, ಹಲಿಗೆ ಮೇಳ ಜೊತೆಗೆ ಎತ್ತಿನ ಬಂಡಿಯಲ್ಲಿ ಆ, ಮಹನೀಯರ ಭಾವಚಿತ್ರಗಳನ್ನು ಒಂದು ಮೆರವಣಿಗೆ ಮಾಡುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಒಂದು ರಾಷ್ಟ್ರೀಯ ಹಬ್ಬದಂತೆ ಇವತ್ತು ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಒಳ್ಳೆಯ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಒಂದು ಅಧ್ಯಕ್ಷರು ನಮ್ಮೊಂದಿದ್ದಾರೆ. ಬನ್ನಿ, ಈ ಕಾರ್ಯಕ್ರಮದ ಕುರಿತು ಅವರನ್ನು ಮಾತಾಡ್ಸೋಣ.
ನಮಸ್ತೆ ಅಧ್ಯಕ್ಷರೇ. ಇವತ್ತು ನಿಮ್ಮ ಕಾರ್ಯಕ್ರಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಬಂತು, ಅತ್ಯಂತ ಅದ್ದೂರಿಯಾಗಿ ಇವತ್ತು ಬರ ಮಾಡ್ಕೊಂಡಿದ್ರೆ, ಇದ್ರ ಬಗ್ಗೆ ಹೇಗೆ ಅನ್ಸುತ್ತೆ ತಮಗೆ?
ಪ್ರಥಮದಲ್ಲಿ ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಮ್ಮ ಗ್ರಾಮಕ್ಕೆ, ಅದು ನಮ್ಮ ತಾಲೂಕಿನ ನಮ್ಮ ಬಾಗೇವಾಡಿ ಪಂಚಾಯತ್ ಪಂಚಾಯತಿ ಬಂದದ್ದು ಮೊದಲನೇ ನಮಗ ಬಹಳ ಸಂತೋಷದ ಸುದ್ದಿ. ಯಾಕಂದ್ರ ಪ್ರತಿಯೊಂದು ಜನತೆಯೂ ಕೂಡ, ಪ್ರತಿಯೊಂದು ಗಲ್ಲಿಗೂ ಕೂಡ, ಪ್ರತಿಯೊಂದು ಹಳ್ಳಿಗೂ ಕೂಡ ಎಲ್ಲ ಬಡವರ್ಗ ಮತ್ತು ಕೆಳವರ್ಗ ಹಾಗೂ ಎಲ್ಲರಿಗೂ ದೀನ ದಲಿತರಿಗೆ ಎಲ್ಲರಿಗೂ ಕೂಡ ಸಮಾನತೆ ಹಕ್ಕು ಇರತಕ್ಕಂಥ ಈ ಒಂದು ಜಾಗೃತಿಯನ್ನ ಮಾನ್ಯ ಸರ್ಕಾರ, ಘನ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ನಮಗ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಆ ನಿಟ್ಟಿನೊಳಗ ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಭೂತಪೂರ್ವಕವಾಗಿ ಎಲ್ಲ ಒಂದು ಭಜನಾ ಮೇಳದೊಂದಿಗೆ ಮತ್ತು ಎತ್ತಿನ ಬಂಡಿಯಿಂದ, ಸೈಕಲ್ ಜಾಥಾದಿಂದ, ಬೈಕ್ ರ್ಯಾಲಿಯಿಂದ, ಹಲವಾರು ಶಾಲಾ ಮಕ್ಕಳಿಂದ, ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ನಾವು ಅತ್ಯಂತ ಸಿಹಿ ದಿನ ಅಂತಕ್ಕಂಥ ವಿಚಾರದೊಳಗೆ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಬರಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಮಲ್ಲಿಕಾರ್ಜುನ ಹಣಜಿ ಅಂತೇಳಿ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಬಾಗೇವಾಡಿ.
ಸಂವಿಧಾನ ನಮಗೆ ಬದುಕನ್ನು ಕಟ್ಟಿಕೊಟ್ಟಿದೆ. ಸಂವಿಧಾನ ನಮಗೆ ಬದುಕನ್ನು ಕಟ್ಟಿಕೊಟ್ಟೋದಕ್ಕೆ ಮಾರ್ಗದರ್ಶನ ನೀಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಸಂವಿಧಾನ ಅರಿಬೇಕಾಗಿದೆ. ನಿನ್ನೆ ಒಂದು ಕಡೆ ಚಿತ್ರ ನೋಡಿದೆ ನಾನು, ನಿಜವಾಗ್ಲೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣ ಸಾಹೇಬ್ರವರು ಒಂದು ಟ್ವಿಟ್ಟರ್ ಒಂದು ಚಿತ್ರನ ಶೇರ್ ಮಾಡ್ಕೊಂಡಿದ್ರು. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ನಿಜವಾಗ್ಲೂ ಅದು ಆಗ್ಬೇಕಾಗಿದೆ. ಅಂಬೇಡ್ಕರ್ ಅವರು ಒಂದು ಮನೆ ಹೊಸಲಂದಾಡ್ತಾ ಇದ್ದಾರೆ. ಪ್ರತಿ ಮನೆ ಮನೆಗೂ ಸಂವಿಧಾನ, ಪ್ರತಿ ಮನೆ ಮನೆಗೂ ಅಂಬೇಡ್ಕರ್. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕೊಟೇಶನ್ ನೋಡಿ ಅದು. ಪ್ರತಿ ಮನೆ ಮನೆಗೂ ಸಂವಿಧಾನ, ಪ್ರತಿ ಮನೆ ಮನೆಗೂ ಅಂಬೇಡ್ಕರ್ ಅಂದ್ರೆ, ಅಂಬೇಡ್ಕರ್ ಅಂದ್ರೆ ಒಂದು ಜ್ಞಾನ, ಅಂಬೇಡ್ಕರ್ ಅಂದ್ರೆ ಒಂದು ಶಕ್ತಿ, ಅಂಬೇಡ್ಕರ್ ಅಂದ್ರೆ ಒಂದು ಸ್ಫೂರ್ತಿ. ಆ ಸ್ಫೂರ್ತಿಯನ್ನು ನಾವೆಲ್ಲರೂ ಕಲಿಯೋದು. ಯಾಕಂದ್ರೆ ಮಕ್ಕಳ ಮನಸ್ಸು ಎಷ್ಟು ಈಗ ನಮಗೆ ಅರಿಬೇಕಾಗಿರೋದು ಮಕ್ಕಳಿಗೆ ಸಂವಿಧಾನ ಜ್ಞಾನದ ಜೊತೆಗೆ ಸಾರ್ವಜನಿಕರನ್ನ ತಿಳಿಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಅತ್ಯಂತ ಅದ್ಭುತವಾದಂಥ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ. ನಮಗೆ ಅನಿವಾರ್ಯ ಇವತ್ತಿನ ದಿವಸ ಐದು ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯಕ್ರಮ ಇರೋದ್ರಿಂದ ನಿಮ್ಮೊಟ್ಟಿಗೆ ಹೆಚ್ಚಿನ ಸಮಯ.
ಆದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ರುದ್ರಾಪೂರ್ ಶ್ರದ್ಧಾಪೂರ್ವಕ ಸಂಪಲ್ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿ ನವ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.